Scrutiny documentation second floor. ಹೆಂಗೆ ಜೈರ್ ಬೈ ಜೈರ್ ಬೈ, ನಾವು ಟೀಮ್ ಟಿ ಶರ್ಟ್ ಹಾಕೊಂಡಿದ್ದೀವಿ, ಟೀಮ್ ಏಸ್ದು ಚೆನ್ನಾಗಿ ಕಾಣಿಸ್ತಾ ಇದೀವಿ. ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಕೈಯಲ್ಲಿ. ಅದು ಏನೇನು ಲಿಟಿಗೇಷನ್ ಮಾಡ್ತಾರೆ ಇವಾಗ, ಅದಿಲ್ಲ ಇದಿಲ್ಲ ಅಂತ ನೋಡೋಣ ಹೋಗಿ ಈಗ.
ಇನ್ನ ಹೋಗಿ ನೋಡೋಣ.
ಸೆಕೆಂಡ್ ಫ್ಲೋರ್ ಸಿಮ್ ಸಿಮ್. ಇಲ್ಲಿ ನೋಡ್ಬೋದು, ಫುಲ್ ಡಾಕ್ಯುಮೆಂಟೇಶನ್ ಮುಗಿಸ್ತಾರೆ. ವೆಂಕಟೇಶ್ ಭಾಯ್, ಮಾರ್ನಿಂಗ್. ಆರಾಮ್ ಆರಾಮ್. ಹಾಂ, ಸೊ ಎಲ್ಲರೂ ಡಾಕ್ಯುಮೆಂಟೇಶನ್ ಮಾಡ್ತಾರೆ ಇವಾಗ. ಸೊ ನಮ್ಮದು ಇದೆ, ಎಲ್ಲ ಆನ್ಲೈನ್ ಸಬ್ಮಿಟ್ ಮಾಡಿ ಇವಾಗ ಬರೀ <clears throat> ಎಲ್ಲದು ಒರಿಜಿನಲ್ಸ್ ಮಾತ್ರ ತೋರಿಸ್ಬೇಕಂತ ಇವಾಗ. ಸೊ ಅದು ಪ್ಲಸ್ ಇನ್ನೊಂದೆರಡು ಇದಿದೆ, ಏನೋ ಡಾಕ್ಯುಮೆಂಟ್ಸ್ ಇದೆ, ಸೈನ್ ಮಾಡಿಕೊಡ್ಬೇಕಿಲ್ಲ ಅಷ್ಟೇ ಫಿಸಿಕಲಾಗಿ. ಅದು ಡಾಕ್ಯುಮೆಂಟೇಷನ್ ಆಗುತ್ತೆ. ಆಮೇಲೆ ಸ್ಕ್ರೂಟ್ನಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಇಲ್ಲಿ ನೋಡ್ಬೋದು ನೀವೆಲ್ಲ papers end to end, end to end, end to end.
ಅಲ್ಲಿ ನೋಡ್.
ಇಲ್ಲಿ ನಮ್ಮ ಸುಹಾಸ್ ಅವರು, ಪ್ರಿಯಾಪಟ್ಟಣದ ಮೈಸೂರವರು ಇವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ.
ನಮಸ್ಕಾರ.
ಏನು ಚಾನಲ್ ಹೆಸರು?
ಸುಹಾಸ್ ಗೌಡ ಅಂತಾನೆ ಇದೆ.
ಸುಹಾಸ್ ಗೌಡ ಅಂತ. ಹೋಗಿ ಇವರು ರ್ಯಾಲಿ ಎಲ್ಲ ಓಡಿಸ್ತಾರೆ, ರೇಸೆಲ್ಲ ಓಡಿಸ್ತಾರೆ. ಎಲ್ಲರೂ ಕಷ್ಟ ಬೀಳ್ತಾ ಇದೀವಿ. ಇವ್ರು ರಾಜೇಶ್ ಅಂತ ನೋಡಿ, ಇವರು ಆಲ್ರೆಡಿ ವ್ಲಾಗ್ ಮಾಡ್ತಾವ್ರೆ ಇಲ್ಲಿ. ಏನಿಲ್ಲ, ನಮ್ದು ಇಂಟೆನ್ಷನ್ ಒಂದೇ, ನಾವು ಏನು ಕಷ್ಟ ಬೀಳ್ ದಬಾಕ್ತೀವಿ ಅಂತ ತೋರ್ಸೋದು ಅಷ್ಟೇ.
ಅದೇ ತೋರಿಸ್ಬೇಕಷ್ಟೆ.
ಬೇರೆ ರೈಡರ್ಗಳ ಥರ ರೋಡಲ್ಲೆಲ್ಲ 300 ಮಾಡಲ್ಲ, ನಾವು ಶೋಕಿ ಮಾಡಲ್ಲಪ್ಪ, ಎಲ್ಲ ಟ್ರ್ಯಾಕಲ್ಲಿ ಓಡಿಸ್ತೀವಿ. ಏನು ಬ್ರೋ?
ರೇಸ್ ನೋಡಿ, ವಿಡಿಯೋ ನೋಡಿ, ಮಜಾ ಮಾಡಿ, ಪ್ರಮೋಟ್ ಮಾಡಿ ಅಷ್ಟೇ.
ಅಷ್ಟೇ. Support for true talent again and again, support for true talent ಅಷ್ಟೇ.
Rally cover.
ನೋಡ್ಬೋದು, ಇರ್ಬೇಕು ಕೂತಿದ್ದಾರೆ ಇಬ್ಬರು. ಒಟ್ಟೆ ಡಾಕ್ಯುಮೆಂಟೇಶನ್ ಮುಗಿಸೋಣ ಅಂತ. ಇದು ಇಂಡಿಮ್ನಿಟಿ ಬಾಂಡು. ಸೊ ಇದು 200 ರುಪೀಸ್ ಇಲ್ಲ 100 ರುಪೀಸ್ ಬಾಂಡ್ ಪೇಪರ್ ಸೈನ್ ಮಾಡ್ಬೇಕು ನಾವು ಇದನ್ನು. ಇದೇನಂದರೆ ಬೇಸಿಕಲಿ ರೇಸಲ್ಲಿ ಏನೇ ಆದ್ರೂ ಆರ್ಗನೈಸರ್ಸಲ್ಲಿ ಏನೋ ಜವಾಬ್ದಾರಿ ಇಲ್ಲ, ಏನಿದ್ರು ನಮ್ಮ ರೈಡರ್ಸ್ ಜವಾಬ್ದಾರಿ ಅಂತ. ಇದು ಇಂಡಿಮ್ನಿಟಿ ಬಾಂಡ್. ಇದನ್ನು ಸಬ್ಮಿಟ್ ಮಾಡಬೇಕು ಎಲ್ಲ ರೇಸಲ್ಲೂ ನಾವು.
Suraj, Shamim is there. He wants you to unlock his car. Yeah, done.
Here 71 guys.
It has include your I card as well.
ID card as well.
ID card and all the coupons.
Okay
Everything is stickers and everything.
okay, sorry sorry guys.
Thank you.
ಅಯ್ಯಯ್ಯೋ,
ಏನು ಅವಸ್ಥೆ ನೋಡಿ, ಹಿಡ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಅವಸ್ಥೆ.
ಅಷ್ಟೊಂದಿದೆ. ಎಲ್ಲ ಆಯಿತು. ಈಗ ಇದು ಸ್ಕ್ರೂಟ್ನಿ ಕಾರ್ಡು. ಇದು ಗಾಡಿದೆಲ್ಲ ಇರುತ್ತೆ ನೋಡಿ ಇಲ್ಲಿ ಎಲ್ಲ. ಇದೆಲ್ಲ ಚೆಕ್ ಮಾಡ್ತಾರೆ ಗಾಡೀಲಿ ಇವಾಗ. ಸೊ ಇದಾದಮೇಲೆ ಓಕೆ ಸ್ಟಿಕ್ಕರ್ ಕೊಡ್ತಾರೆ, ಸ್ಕ್ರೂಟ್ನಿ ಓಕೆ ಅಂತ. ಅದಾದಮೇಲೆ ರೇಸ್ ಓಡ್ಸೋಕ್ಕಾಗೋದು. ಇದು ಯಾವುದು ಓಕೆ ಆಗಿಲ್ಲ ಅಂದರೆ ಗಾಡೀಲಿ ನಮ್ಗೆ ರೇಸ್ ಓಡ್ಸೋಕೆ ಬಿಡಲ್ಲ. ಸೊ ಎಲ್ಲ ಆಯಿತು. ನನ್ನ ನಂಬರ್ ಬಂದು 71. ಈ ಕಿಟ್ ಫುಲ್ಲು ಗಾಡಿಗೆ ಸ್ಟಿಕ್ಕರ್ಸು, ನಮ್ಮದು ಪಾಂಚು ಎಲ್ಲ ಇರುತ್ತೆ. ಸೊ ಬನ್ನಿ, ಇವಾಗ ತಿಂಡಿ ತಿನ್ನೋಣ ಫಸ್ಟು. ತಿಂಡಿ ತಿಂದು ಕೆಳಗಡೆ ಹೋಗಿ ಸ್ಕ್ರೂಟ್ನಿ ಮಾಡ್ಸೋಣ. ಅದು ತೋರಿಸ್ತೀನಿ ಹೆಂಗಿರುತ್ತೆ ಅಂತ.
ಇಲ್ಲಿ ನೋಡಿ, ನಮಗೆ ಎಲ್ಲದಕ್ಕೂ ಕೂಪನ್ ಕೊಡ್ತಾರೆ ಈ ಥರ ರ್ಯಾಲಿಲಿ, ರೇಸಲ್ಲಿ.
ಇದೇನ ಕಳ್ಕೊಂಡ್ರೆ ಏನೂ ಸಿಗಲ್ಲ,
ಕಳ್ಕೊಂಡ್ರೆ ಊಟ ತಿಂಡಿ ಏನೂ ಇಲ್ಲ, ನಾವೇ ತಗೊಬೇಕು, ಫ್ರೀಯಾಗಿ ಸಿಗಲ್ಲ.
ನಾವೇ ತಗೊಂಡು ತಿನ್ಬೇಕು ಆಮೇಲೆ.
ಫ್ರೀಯಾಗಿ ಸಿಗಬೇಕು ರ್ಯಾಲಿ ಊಟ ಅಂದರೆ ಈ ಕೂಪನ್ಗಳನ್ನ ಸೇಫಾಗಿ ಇಟ್ಕೊಬೇಕು, ಕಳ್ದಾಕ್ದೇನೆ
ಹಾಂ, ಜೇಬಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ನಾವು ಮಣ್ಣು ತೆಗೆದು ಬಚ್ಚಿಕ್ಬಿಟ್ಟಾದರೂ ಇಟ್ಕೋಬೇಕು, ಇಲ್ಲಾಂದ್ರೆ ಏನೂ ಸಿಗಲ್ಲ.
ಅಷ್ಟೇ. ಇಲ್ಲಿ ನೋಡಿ ಬಫೆ ಸಿಸ್ಟಮ್ ಇದೆ ಊಟಕ್ಕೆ. ಸೊ ವಾಟರ್ ಮಿಲನ್ನು, ಬನಾನಾ, ಇಲ್ಲಿ ಬ್ರೆಡ್ ಟೋಸ್ಟು, ಪೋಹ, ಉಪ್ಮಾ, ಸೊ ಇಷ್ಟಿದೆ. ಒಳ್ಳೆ ಸರಿಯಾಗಿ ಬ್ಯಾಟಿಂಗ್ ಆಡೋಣ ಇವಾಗ. ಬಿಸಿಲು ಬೇರೆ ಚೆಚ್ತಾ ಇದೆ, ಹಾಕೊಂಡು ಚೆನ್ನಾಗಿ ಬೇಕೇ ಬೇಕು ಈಗ ಊಟ ನಮಗೆ. ಏನು ಸರಿ ಬೈ,
ಅಯ್ಯೋ, ಈ ಬಿಸಿಲಲ್ಲಿ ಇಲ್ಲ ಅಂದರೆ ಕಷ್ಟ.
ಕಷ್ಟ ಇದೆ. ಎಲ್ಲ ಮಾಡಿದ್ವಿ ನೆನ್ನೆ. ಜಹೀರ್ ಬಾಯ್ ಗಾಡಿ ಇಳ್ತಿರ್ಲಿಲ್ಲ ಕಾರಿಂದ, ಇವಾಗ ಇಳಿಸಿ ಒಳಗಡೆ ಹೋಗಿ ಸ್ಟಿಕ್ಕರೆಲ್ಲ ಹಾಕಿ ಸ್ಕ್ರೂಟ್ನಿ ಮಾಡಿಸೋದೆ ಇವಾಗ ಸ್ಕ್ರೂಟ್ನಿನ. ಗಾಡಿ ಎಲ್ಲ ಇಳಿಸಿ ಎರಡು ಗಾಡಿ ನೋಡಿ ನಿಲ್ಸಿದೀವಿ ಇಲ್ಲಿ. ಇವಾಗ ಇದಕ್ಕೆ ಫುಲ್ ಸ್ಟಿಕ್ಕರ್ ಹಾಕಬೇಕು. ಸ್ಟಿಕ್ಕರ್ ಕಿಟ್ ಕೊಟ್ಟಿರ್ತಾರೆ ನಮಗೆ, ಕಾಂಪಿಟೇಷನ್ ನಂಬರು, ಆಮೇಲೆ ಸ್ಪಾನ್ಸರ್ಸ್ದು ಅದೆಲ್ಲ ಹಾಕ್ಬೇಕು ಇವಾಗ. ಪ್ಲಸ್ ನಮ್ಮದು ಬ್ಲಡ್ ಗ್ರೂಪು, ನೇಮು ಎಲ್ಲನೂ ಹಾಕ್ಬೇಕು ಟ್ಯಾಂಕ್ ಮೇಲೆ. ಇರೋ ಗಾಡಿಗಳು ಈ ಕಡೆ ಇರೋ ಗಾಡಿಗಳೆಲ್ಲ ಸ್ಕ್ರೂಟ್ನಿ ಆಗಿರೋದು, ಆ ಕಡೆ ಎಲ್ಲ ಇನ್ನೂ ಸ್ಕ್ರೂಟ್ನಿ ಮಾಡ್ತಾರೆ. ಪ್ಲಸ್ ನಮಗೆ ಟ್ರಾನ್ಸ್ಪಾಂಡರ್ ಹಾಕ್ತಾರೆ, ಅದನ್ನು ತೋರಿಸ್ತೀನಿ. ಅದು ಏನಕ್ಕೆ ಹಾಕ್ತಾರೆ ಏನಂತಲೂ ಹೇಳ್ತೀನಿ. ಇಲ್ಲಿ ನೋಡಿ ಇಷ್ಟಿದೆ ಸ್ಟಿಕ್ಕರ್ ಕಿಟ್ಟು. ನೀವು ಒಳಗೆ ನೋಡ್ಬೋದು ಕಾಂಪಿಟೇಷನ್ ನಂಬರ್, ಪಾಂಚೋ, ಈ ಥರ ಕಾಂಪಿಟೇಷನ್ ನಂಬರ್ ಇರುತ್ತೆ ನಮಗೆ. ಈ ಕಾಂಪಿಟೇಷನ್ ನಂಬರ್ನ ಇಲ್ಲಿ ಸೈಡ್ಗೆ ಮುಂದೆ ಎಲ್ಲ ಕಡೆನೂ ಹಾಕಬೇಕು, ಮೂರು ಕಡೆ ಹಾಕಬೇಕು, ಎರಡು ಸೈಡ್ಗೆ ಒಂದು ಮುಂದೆಗೆ. ಬನ್ನಿ ಹಾಕೋಣ ಎಲ್ಲ.
ನೋಡಿ, ಈ ಗಾಡಿ ಸ್ಕ್ರೂಟಿನಿ ಡಾಕ್ಯುಮೆಂಟೇಶನ್ ಎಲ್ಲ ಆಗಿದೆ.
ಏನು
ಇನ್ನು DJ ಏನು ಮುಗಿಸಿಲ್ಲ. DJ always late Latif.
ಏನು
ನೋಡಿ, ಏನು ಮಾಡಿಲ್ಲ. ಫ್ರಮ್ DJ.
ನಾವೇ ಲೇಟ್ ಹತ್ತೀವಲ್ಲಪ್ಪ ಎಲ್ಲ. ನಿನ್ನೆ 8 ಗಂಟೆ ಒಟ್ಟಿಗೆ ಹೋಗೋಣ ಅಂತ, 8 ಗಂಟೆ ಒಟ್ಟಿಗೆ ಹೋಗೋಣ ಅಂತ ಮಾತಾಡ್ಕೊಂಡು ಯಾರೂ ಫೋನ್ ಮಾಡಿದೆ, ಇಲ್ಲಿ ಬಂದು ಡಾಕ್ಯುಮೆಂಟೇಶನ್ ಮಾಡ್ಕೊಂಡು. ಏನು ಹೇಳಿದ್ ಹೇಳ್ರಿ, ಏನು ಹೇಳಿದ್ ಹೇಳಿ?
8 ಗಂಟೆಗೆ ನೀವು ಎದ್ದೇ ಇಲ್ಲ.
ಹಾಂ ಬ್ರೋ ಜೈರ್ ಬಾಯ್, ನಾನು ಎಷ್ಟೊತ್ತಿಗೆ ಎದ್ದಿದ್ದು?
ಎದ್ದಿದ್ ಮುಖ್ಯ ಅಲ್ಲ, ರೆಡಿ ಆಗಿದೆ ಎಷ್ಟೊತ್ತಿಗೆ.
8 ಗಂಟೆಗೆ ರೆಡಿ ಇದ್ದೆ, 7 ಗಂಟೆಗೆ ಎದ್ದಿದ್ದು ನಾನು. 7 ಗಂಟೆಗೆ ಎದ್ದು ಸಂಜೆ ಎಲ್ಲ ಪಾಪ ಕೆಳಗಡೆ ಕಾಯ್ತಾ ನಿಂತಿದ್ದ ಗಾಡಿಗೆ. ನೋಡಿ ಹಿಂಗೆ ಜನ, ಏನು ಮಾಡೋಣ.
ನೋಡಿ, ನಮ್ಮ ಪಟಾಕಿ ಅಂತ ಹೆಂಗಿದ್ದಾರೆ, ಫುಲ್ ಸ್ಮಾರ್ಟ್ ಆಗಿ.
ಅದಕ್ಕೆ ಫೋನ್ ಮಾಡಿ. ನಮ್ಮ ನೋಡಿ 71 ನಂಬರು, ಜೈರ್ ಬೈದು 36. ಈಗ ಫಸ್ಟು ಸೈಡ್ ಬೋರ್ಡಿಂದ ಹಾಕೊಂಬರೋಣ ಇದನ್ನ.
ನಮ್ಮ ದುರ್ಗೇಶ್ ಬ್ರೋ ನೋಡಿ, ಈಗೆಲ್ಲ ಹಾಕಬೇಕು.
ಫೈನಲಿ
Okay, done.
Doing
What's the reason to paint this in the engine?
If you change the block and also you have to just send me the paper about it. Yeah. If you change anything,
ಇದೇನಂದ್ರೆ Marking ಏನಕ್ಕೆ ಮಾಡ್ತಾ ಇದೆ ಅಂದರೆ, ಹಾಂ, sealed marking.
this is a seal marking. You can't change anything.
ಇದು ಇನ್ Case ನಾವು ಚೇಂಜ್ ಮಾಡಿದ್ರೆ ಪ್ರೊಟೆಸ್ಟ್ ಮಾಡಿ ಡಿಸ್ಕ್ವಾಲಿಫೈ ಮಾಡ್ಬೋದು ನಮ್ಮನ್ನ.
Oh, okay.
ಈಗ ನಾವು ಇನ್ ಕೇಸ್ ಬೇರೆ ಬೋರ್ ಇದೆ ಚೇಂಜ್ ಮಾಡಬೇಕು ಅಂದರೆ ಅದನ್ನು ತೊಗೊಂಬಂದು ಈ ಥರ ಮಾರ್ಕಿಂಗ್ ಮಾಡಿಸ್ಬೇಕಿಲ್ಲಿ. ಸೊ ಅವಾಗ ಅದನ್ನ ರೀಪ್ಲೇಸ್ ಮಾಡ್ಬೋದು ನಾವು ಸೇಮ್.
Very important, guys.
ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಇದೇ ಟ್ರಾನ್ಸ್ಪಾಂಡರ್, ಇದೇ ನಮ್ಮದು ರ್ಯಾಲಿ ಟೈಮಿಂಗ್ಸ್ನೆಲ್ಲ ಟ್ರ್ಯಾಕ್ ಮಾಡೋದು. ಇವ್ರು ನಮ್ಮ Ravi sir Race ಮೈಸ್ಟರಿಂದ.
Thank you. Hello.
So ಇವರೇ ಆಲ್ ಓವರ್ ಇಂಡಿಯಾ ಎಲ್ಲೇ ರೇಸ್ ಆದರೂ ಎಲ್ಲೇ ರ್ಯಾಲಿ ಆದರೂ ಇವ್ರದ್ದೇ ಟೈಮಿಂಗ್ ವರ್ಕ್ ಮಾಡೋದು. ಸೊ ಇದು ಟ್ರಾನ್ಸ್ಪಾಂಡರ್ದು ಕ್ಲಿಪ್ಪು, ಈಗ ಟ್ರಾನ್ಸ್ಪಾಂಡರ್ ಹಾಕ್ತಾರೆ.
Transponder number ZEGAV 58, competition number 71. Done. Thank you.
Thank you.
Thank you.
ನೋಡಿ, ಇದೇ ಟ್ರಾನ್ಸ್ಪಾಂಡರ್, ಇದೇ ನಮ್ಮದು ರ್ಯಾಲಿ ಟೈಮಿಂಗ್ ಎಲ್ಲ ಟ್ರ್ಯಾಕ್ ಮಾಡೋದು. ಇದನ್ನು ಕಳ್ಕೊಂಡ್ವಿ ಅಂದರೆ ಅಷ್ಟೇ, ನಮ್ಮ ರೇಸ್ ಮುಗೀತು, ನಮ್ಮ ರ್ಯಾಲಿ ಕ್ಲಾಸ್ ಅಲ್ಲಿಗೆ. ಹಾಂ,
आया पानी
ಇರಿ ಇದಲ್ಲ.
ठंडा कर देना थोड़ा बाल सुबह से गर्म।
Thank you. ಬನ್ನಿ ಗೈಸ್, ಎಲ್ಲ ಆಯಿತು. ಇನ್ನು ರೂಮ್ಗೆ ಹೋಗಿ ಫ್ರೆಶ್ ಆಗೋದು ಅಷ್ಟೇ. ಫ್ರೆಶ್ ಆಗಿ ಗೇರಪ್ ಆಗಿ ವಾಪಸ್ ರೆಕ್ಕಿಗೆ ಬರಬೇಕು. ರೆಕ್ಕಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಆಮೇಲೆ. ಒಳ್ಳೆ ಮಜಾ ಇರುತ್ತೆ ರೆಕ್ಕಿಲಿ. ಬನ್ನಿ ಹೋಗೋಣ ಈಗ. ಫುಲ್ ಗೇರಪ್ ಆಗಿ ರೆಡಿ ಆಗಿದ್ದೀನಿ ರೆಕ್ಕಿಗೆ. ಇವಾಗ ಎಲ್ಲರೂ ನೋಡ್ಬೋದು, ಎಲ್ಲರೂ ಅಲ್ಲಿ ರೆಡಿ ಆಗ್ತಾರೆ ಎಲ್ಲನೂ. ನಾನು ನೋಡ್ಬೋದು ರೆಡಿ ಅದೇ. ಸ್ವಲ್ಪ ಗೋಪುರ ಚಾರ್ಜ್ಗೆ ಹಾಕ್ಬೇಕಾಯ್ತು, ಚಾರ್ಜ್ಗೆ ಹಾಕ್ಕೊಂಡು ಫುಲ್ ಗೇರಪ್ ಆಗಿದ್ದೀನಿ. ಈಗ ರೆಕ್ಕಿ ಹೋಗೋಣ, ಹೆಲ್ಮೆಟ್ ಮೌಂಟ್ ಮಾಡ್ಕೊತೀನಿ. ಸೊ ಹೆಲ್ಮೆಟ್ ವ್ಯೂವಿಂದ ತೋರಿಸ್ತೀನಿ ನಿಮಗೆ ರೆಕ್ಕಿ ಹೆಂಗಿರುತ್ತೆ ಅಂತ. ನೋಡೋಣ ಬನ್ನಿ, let's go. ನೋಡಿ, ನಮ್ಮ ದೇವ್ಬ್ರನು ಸೇಮ್ ಗೇರ್ಸು, DJ designs, ಇಬ್ಬರು Matching ಮ್ಯಾಚಿಂಗಲ್ಲಿ ಇದ್ದೀವಿ.
Winning and winning bro.
ಹೇರ್ ಸ್ಟೈಲ್ ಆಲ್ಮೋಸ್ಟ್ ಸೇಮ್ ಇದೆ ನೋಡಿ. ಪಾಂಚೋ ಕೊಡ್ತಾರೆ ಈ ಥರ.
ಗೊತ್ತ್ರಿ ಡಿಜೆ, ನೀವು ನನ್ನ ಫ್ಯಾನ್ ಅಂತ. ಏನು ಈ ರೇಂಜ್ಗೆಲ್ಲ ತೋರ್ಸ್ಕೊಳೋದು?
ಅದು ನಿಜ. ನೋಡಿ, ಈ ಥರ ಪಾಂಚೋ ಕೊಡ್ತಾರೆ, ಈ ಥರ ಪಾಂಚೋ ಹಾಕೊಂಡು ಓ,
ಪರವಾಗಿಲ್ಲ, ದೊಡ್ಡದು ಸೈಜ್ ಈ ಸತಿ ಯಾವಾಗಲೂ
ಸ್ವಲ್ಪ ಟೈಟ್ ಇರೋದು ಕಟ್ ಮಾಡ್ಕೊಬೇಕಾಗಿತ್ತು. ಈ ಪಾಂಚೋ ಇಲ್ಲದೆ ರೇಸ್ ಓಡಿಸೋಂಗಿಲ್ಲ, ಇದು ಕಳೆದೋದ್ರು ರೇಸ್ ಓಡಿಸೋಂಗಿಲ್ಲ. ತುಂಬ ಸ್ಟ್ರಿಕ್ಟ್ ರೂಲ್ಸ್ ಇದೆ. ನಡೀರಿ, ಹೆಲ್ಮೆಟ್ ಮೌಂಟ್ ಹಾಕೊಂಡು ಹೋಗೋಣ ರೆಕ್ಕಿ ಈಗ. ಇವಾಗ ಹೆಲ್ಮೆಟ್ಟಿಗೆ ಮೌಂಟ್ ಮಾಡ್ತೀನಿ. ಬಟ್ ಏನಂದರೆ ರೆಕ್ಕಿ ತೋರಿಸ್ಬೋದು, ರೇಸ್ ತೋರ್ಸೋಕ್ಕಾಗಲ್ಲ. ರೇಸ್ ಟೈಮಲ್ಲಿ ಹೆಲ್ಮೆಟ್ಟಿಗೆ ಕ್ಯಾಮ್ರಾ ಹಾಕಂಗಿಲ್ಲ, ಬಾಡಿ ಕ್ಯಾಮ್ರಾ ಹಾಕಂಗಿಲ್ಲ. ಗಾಡಿಗೆ ಹಾಕಬೇಕು, ಬಟ್ ಗಾಡಿಗೆ ನಾವು ಇನ್ನೂ ಮೌಂಟ್ ಮಾಡಿಲ್ಲ. ಸೊ ಇವಾಗ ಬರೀ ಹೆಲ್ಮೆಟ್ಗೆ ಹಾಕಿ ಬರೀ ರೆಕ್ಕಿದ ಮಾತ್ರ ತೋರಿಸ್ತೀನಿ. ನಾಳೆ ರೇಸ್ಗೆ ಏನಾದ್ರು ಸಾರ್ಟ್ ಔಟ್ ಮಾಡೋಣ ಅದಕ್ಕೆ. ಇವಾಗ ರ್ಯಾಲಿ HQ ಹತ್ರ ಬಂದ್ವಿ. ನೋಡ್ಬೋದು, ಎಲ್ಲ ಗೇರಪ್ ಆಗಿ ಲೈನಪ್ ಆಗ್ತಾಯಿದ್ದಾರೆ ಇಲ್ಲಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಇಲ್ಲಿಂದ ನ್ಯಾಟ್ ಟ್ರ್ಯಾಕ್ಸ್ ಗಂಟ ಡನ್ ಸರ್. ಯಾ, ಇಲ್ಲಿಂದ ನ್ಯಾಟ್ ಟ್ರ್ಯಾಕ್ಸ್ ಗಂಟ ಇದು ಮಾಡ್ಬೇಕು. ಹಾಯ್ ಬ್ರೋ, ಆರಾಮ್ ಬ್ರೋ? ನೀವು ಆರಾಮು?
ಆರಾಮ್ ಬ್ರೋ.
ಹೆಂಗಿದೆ ಎಲ್ಲ?
ಎಲ್ಲ ಆರಾಮ. ಓ camera, hello boys, big fan DJD ನಾವು all time.
ಆರಾಮ. Kaustubh ಅಂತ. Yes, thank you, thank you so much.
ಸರಿ ಬ್ರೋ, ನಾನು ಹೋಗಿ ರೆಡಿ ಆಗ್ತೀನಿ.
ಸರಿ ಸರಿ, ನೋಡಿ ಲೈನಪ್ ಆಗ್ಯಾರ, ಈಗ ಹೋಗೋದೆ. ಹೊರಡ್ತಾ ಇದೀವಿ ಈಗ ಕಾನ್ವೆಗೆ. ಇಲ್ಲಿ ನೋಡ್ಬೋದು ನೀವು, ಹೀರೋ ಫ್ಯಾಕ್ಟ್ರಿ ಟೀಮು ಹೊಸ 210 ಇಟ್ಕೊಂಡಿದ್ದಾರೆ. ಇದು ರೆಡಿಯಾಗಿ ನೋಡಿ, ಹೊಸ 210 ಎಲ್ಲರಿಗೂ ಫುಲ್ ರ್ಯಾಲಿ ರೆಡಿ ಮಾಡ್ಯಾರ. ಇದನ್ನ ನೋಡೋಣ ನಾವು. ಗೈಸ್, ನೋಡ್ಬೋದು ಇಲ್ಲಿ ನಾವು ನ್ಯಾಟ್ರಾಕ್ಸಲ್ಲಿ ಇದ್ದೀವಿ. NATRAX is called as National Automotive Testing Tracks. ನೋಡಿ, ಎಲ್ಲ ಇಂಡಿಯಾ ಮ್ಯಾನುಫ್ಯಾಕ್ಚರ್ ಆಗೋ ಗಾಡಿಗಳು ಎಲ್ಲಾನು ಇಲ್ಲೇ ಜಾಸ್ತಿ ಟೆಸ್ಟಿಂಗ್ ಆಗೋದು. ಎಲ್ಲ ಥರ ಟೆಸ್ಟಿಂಗ್ ಟ್ರ್ಯಾಕ್ ಇದೆ ಇಲ್ಲಿ. ಆಲ್ಮೋಸ್ಟ್ 1000 acres, 1000 2000 acres ಏನೋ ಇದೆಯಂತೆ. ಎಲ್ಲ ವೆಯ್ಟಿಂಗ್ ಇವಾಗ ಎಂಟ್ರಿಗೆ. ಎಂಟ್ರಿ ಫಾರ್ಮು ಫಿಲ್ ಮಾಡಿದ್ದೀವಿ ಇದು ಒಳಗೆ ಹೋಗೋದಕ್ಕೆ. ಸೊ ಅದಾದಮೇಲೆ ಒಳಗೆ ಕರ್ಕೊಂಡು ಹೋಗ್ತಾರೆ.